ಇಂದು ಕಿಚ್ಚ ಸುದೀಪ್ ಹುಟ್ಟುಹಬ್ಬ, ಐವತ್ತ ಒಂದನೇ ವರ್ಷಕ್ಕೆ ಕಾಲಿಡುತ್ತಿದ್ದಾರೆ ಕೋಟಿಗೊಬ್ಬ. ಕಿಚ್ಚನ ಹುಟ್ಟುಹಬ್ಬದ ಹಿನ್ನೆಲೆ ರಾತ್ರಿಯಿಂದಲೇ ಮನೆ ಬಳಿ ಬಂದಿದ್ದಾರೆ ಫ್ಯಾನ್ಸ್. ಜಯನಗರದ ಎಂಇಎಸ್ ಗ್ರೌಂಡ್ನಲ್ಲಿ ಅಭಿಮಾನಿಗಳಿಗೆ ಸಿಗಲಿರೋ ಕಿಚ್ಚ. ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡರ ತನಕ ಅಭಿಮಾನಿಗಳಿಗೆ ಕಿಚ್ಚನ ದರ್ಶನ. ದಯವಿಟ್ಟು ಕೇಕ್ ಮತ್ತು ಹೂ ತರಬೇಡಿ ಎಂದು ಮೊದಲೇ ಹೇಳಿದ್ದಾರೆ ಕಿಚ್ಚ.
ಓ ಬಸ್, ಆಯ್ತು ಬಸ್. ಒಂಚೂರು ತಲೆ ತಲೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.